ಯಾರು ಹೈಯೆಸ್ಟ್ ಸ್ಕ್ಯಾಂಡಲ್ ಇನ್ ಇಂಡಿಯಾ ಅಂತ ಕಾಣುತ್ತಿದ್ದು, ಬಹುಶಃ ಎಲ್ಲೂ ನಡೆದಿಲ್ಲಪ್ಪ, ನಾವು ನೋಡಿಲ್ಲ ನಮ್ಮ ಸರ್ವೀಸಲ್ಲಿ. ಭವಾನಿ ಮೇಡಮ್ ಒಂದು ನನ್ನ ಪಳ ಕಳಕಳಿ ಮನವಿ ಏನಂದ್ರೆ, ನೀವು ಎತ್ಮಗ ಮೇಡಮ್ನರೇ, ನೀವು ಹೇಳಿ ಅವರಿಗೆ, ನಿಮ್ಮ ಇವರಿಗೆ ಪ್ರಜ್ವಲ್ ರೇವಣ್ಣ ಅವರಿಗೆ, ಎಲ್ಲಿದೆಯಾ ಬಾ, ಬೇಗ ಬಾ, ನನ್ನ ಕುಟುಂಬ ಮಾನ ಮರ್ಯಾದೆ ಹೋಗ್ತಾ ಇದೆ, ನೀವು ಸಾಧ್ಯ ಆದ್ರೆ ಸಾಧ್ಯ ಆದ್ರೆ ಸಹಕರಿಸಿ, ಇಲ್ಲಾಂದ್ರೆ ನಿಮ್ಮನ್ನು ಕೂತ್ಕೊಂಡು ನೋಡಿ ಅಷ್ಟೇ. ಬಟ್ ತಾಕೀತ್ ಮಾಡೋದು, ಆಮೇಲೆ ಇದು ಮಾಡೋದು, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅನ್ನೋದು ಅವೆಲ್ಲ ನಡೆಯಲ್ಲ. ಬಹಳ ಜನ ಮಾತಾಡ್ತಾವ್ರೆ, ಹೆಂಗೆ ಅಂದ್ರೆ ಹಾವು ಬಿಟ್ಬಿಟ್ಟವ್ರೆ, ಉತ್ತು ಕೊಡಿ ಕಲ್ಲು ಹೊಡಿತೀವಿ ನಾವೆಲ್ಲರೂ, ಉತ್ತಕ್ಕೆ ಬಡಿತಾ ಇದ್ವಿ. ಬಹಳ ಜನ ಬ ಪ್ರಜ್ಞಾವಂತರು, ಫಾರ್ ಮುಖ್ಯಮಂತ್ರಿ ಆದಂಥವ್ರು, ಬಹಳ ಜವಾಬ್ದಾರಿ ಇರೋಂಥವ್ರು, ಯಾರು ಹೈಯೆಸ್ಟ್ ಸ್ಕ್ಯಾಂಡಲ್ ಇನ್ ಇಂಡಿಯಾ ಅಂತ ಕಾಣುತ್ತಿದ್ದು, ಬಹುಶಃ ಎಲ್ಲೂ ನಡೆದಿಲ್ಲಪ್ಪ, ನಾವು ನೋಡಿಲ್ಲ ನಮ್ಮ ಸರ್ವೀಸಲ್ಲಿ. ಇಂಥ ವ್ಯಕ್ತಿನ ಕರ್ಕ ಬಂದು ಅರೆಸ್ಟ್ ಮಾಡ್ಕೊಂಡು ಬಂದು ಎಸ್ ಐ ಟಿ ಮುಂದೆ ಮಾಗೋ ಅಂತ ಹೇಳೋದಕ್ಕಿಂತ ಹಂಗಾಯ್ತಂತೆ ಹಿಂಗಾಯ್ತಂತೆ ಕೆಳಗಾಯ್ತಂತೆ ಮೇಘ ಆಯ್ತಂತೆ, ಮೂಲ ಏನು ಸರ್? ಮೂಲ ಅಪ ಮೂಲ ಆರೋಪಿ ಅಪರಾಧಿ ಯಾರು? ಯಾರು ಜವಾಬ್ದಾರಿ? ಯಾರು ಯಾರು ಯಾರಿಗಿದೆ? ಯಾರು ಅದನ್ನ ಇವರು ಇವರು ಅಂತ ಇವತ್ತು ಬಹಳ ಜನ ನಮ್ಮ ಜೆ ಡಿ ಎಸ್ ನ ಮಾತಾಡ್ತಾರೆ, ಏನು ನಿಮ್ಮ ದೇವೇಗೌಡರ ಬಗ್ಗೆ ಮಾತಾಡಬೇಡಿ, ರೇವಣ್ಣನ ಬಗ್ಗೆ ಮಾತಾಡಬೇಡಿ, ಕುಮಾರಸ್ವಾಮಿ ಬಗ್ಗೆ ಮಾತಾಡಬೇಡಿ, ಭವಾನಕ್ಕರ ಬಗ್ಗೆ ಮಾತಾಡಬೇಡಿ. ಏನು what is the meaning? ಏನು ಅರ್ಥ? ಕಾರಣ ಎಲ್ಲಿ ಸಿಗಾಕೊಂಡಿದೆಯಲ್ಲ ವಿಚಾರ? ಭವಾನಿ ಮೇಡಮ್ ಒಂದು ನನ್ನ ಪಳ ಕಳಕಳಿ ಮನವಿ ಏನಂದ್ರೆ, ನೀವು ಎತ್ಮಗ ಮೇಡಮ್ನರೇ, ನೀವು ಹೇಳಿ ಅವರಿಗೆ, ನಿಮ್ಮ ಇವರಿಗೆ ಪ್ರಜ್ವಲ್ ರೇವಣ್ಣ ಅವರಿಗೆ, ಎಲ್ಲಿದೆಯಾ ಬಾ, ಬೇಗ ಬಾ, ನನ್ನ ಕುಟುಂಬ ಮಾನ ಮರ್ಯಾದೆ ಹೋಗ್ತಾ ಇದೆ. ಸೊ ದೇವೇಗೌಡರು ಇವತ್ತು ಹೇಳಿದ್ರೆ ಅದು ಬೇರೆ ವಿಚಾರ. ನಮಗೆ ಕಳಕಳಿ ಮನವಿ ಏನಂತ ಹೇಳಿದ್ರೆ, ಇದನ್ನೆಲ್ಲ ಬಿಟ್ಟು ಎಲ್ಲ ದಿಕ್ತಪ್ಸಂತ ಹಳ್ಳ ಹಿಡಿಯಂತ ಕೆಲಸ ಯಾರಿಗೂ ಕೂಡ ಇದೊಂದು ಜವಾಬ್ದಾರಿ, ಯಾರು ಇದಕ್ಕೂ ಒಂದು ಲಾಜಿಕಲ್ ಎಂಡ್ ಮಾಡ್ಬೇಕಂತ ಯಾರಿಗೂ ಮನಸ್ಸಾಗ್ತಿಲ್ಲ ಅಂತ ಕಾಣುತ್ತೆ. ದೇವೇಗೌಡರು ಒಂದ್ ತಿಂಗಳವರೆಗೆ ಏನ್ ಮಾಡ್ತಿದ್ರು ಸರ್? ದೇವೇಗೌಡರಿಗೆ ಬಾತ ಗೌರವ ವಿಚಾರ ಬೇರೆ, ಅದು ಇಶ್ಯೂ ಯಾರು ಯಾರ ಮುಂದ್ಗಡೆ ಇದೆ? ನಿಮ್ಮ ಕುಟುಂಬದ ಇಶ್ಯೂ ಇದೆ. ಅರವತ್ತು ವರ್ಷ ರಾಜಕಾರಣ ಮಾಡಿದ್ರಿ ನೀವು, ಏನಾಯ್ತು ಇವತ್ತು? ಹೆಂಗ್ ನಡೀತಾ ಇದೆ? ಇಡೀ ಹೊರದೇಶದಲ್ಲಿ ಮಾತಾಡ್ತವ್ರೆ, ಬೇರೆ ರಾಜ್ಯಗಳಲ್ಲಿ ಮಾತಾಡ್ತವ್ರೆ, ಇಡೀ ಜಿಲ್ಲೆಯಲ್ಲಿ ರೋಡ್ ರೋಡ್ ಸಂತಲ್ಲಿ ಮಾತಾಡ್ತವ್ರೆ. ಇದಕ್ಕೆ ಹೊಣೆಗಾರ ಯಾರು ನೀವು? ಹಂಗ ಇದನ್ನೇ ಅಂದ್ರೆ ಹಂಗ ಅವ್ರ ಬಗ್ಗೆ ಮಾತಾಡ್ಬೇಡಿ, ಧಿಕ್ಕಾರ ಕೂಗ್ಬೇಡಿ. ಏನು what is the ಏನ್ ಕಾನೂನು ಕೈಯಲ್ಲಿ ತಗೊಂಡಿದ್ದೀರಾ? ಏನ್ ನಿಮ್ದೇ ಸರ್ಕಾರನ, ನಿಮ್ದೇ ರಾಜ್ಯನ, ನಿಮ್ದೇ ಜಿಲ್ಲೆನ? ಹಂಗಾರೆ ಯಾರು ಮಾತಾಡಂಗಿಲ್ವಾ? ಇಂಥ ಅನ್ಯಾಯ ಆಗಿದೆ ಅವರ ಕುಟುಂಬದವ್ರು. ಇವತ್ತು ನಾವು ಮಾತಾಡೋ ಚಂದ ಪ್ರೆಸ್ ಬೇರೆ ವಿಚಾರ. ಆ ಮಗ ಹೆಣ್ಣು ಹೆಣ್ಣು ಮಕ್ಳ ಕತೆ, ಅವ್ರ ಮಕ್ಳ ಕತೆ ಏನು? ಅವರಿಗೆ ಮದುವೆ ಬಂದು ಮಕ್ಳು ಹೆಣ್ಣು ಕೊಡಕ್ಕಲ್ಲ ಅಂತಾರೆ, ಆದ್ರೆ ಹೆಣ್ಣು ತರಕ್ಕಲ್ಲ ಅಂತ ಮಾತು ಚರ್ಚೆ ಮಾಡ್ತಾವ್ರೆ. ಇಂಥ ಸ್ಥಿತಿನಲ್ಲಿ ಉತ್ತರ ಕೊಡೋರು ಯಾರು? ಜವಾಬ್ದಾರಿ ಇರೋ ಅಂತಾರಲ್ಲ. ನೀವು ಅಂಗನವಾಡಿ ಕಾರ್ಯಕರ್ತರು ಬರ್ತಾರಂತೆ, ಬಿಸಿ ಹುಡುಗರು ಬರ್ತಾರಂತೆ, ದಲಿತರು ಬರ್ತಾರಂತೆ, ಹೋರಾಟಗಾರರು ಬರ್ತಾರಂತೆ, ಧಿಕ್ಕಾರ ಕೂಗ್ಬಾರ್ದಂತೆ. ಯಾರು ಇವರೆಲ್ಲ? ಯಾರು ಸರ್? ನಿಮ್ಗೆಲ್ಲ ಜವಾಬ್ದಾರಿ ಇಲ್ವಾ ಸಾಹೇಬ್ರೆ, ಮೊನ್ನೆ ಶಾಸಕರೇ, ಮನೆ ಲಿಂಗೇಶ್ ಸಾಹೇಬ್ರೆ? ಹಂಗಾಗಿ ನಾವು ಕಳಕಳಿ ಮನವಿಯನ್ನ ಮಾಡ್ತೇವೆ ನಿಮಗೆ. ದಯಮಾಡಿ ನಿಮಗೇನಾರು ಈ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಹೋಗಿದೆ, ಅದನ್ನ ತ- ಪರ ಪಡಬೇಕು, ಆ ಮಕ್ಕಳಿಗೆ ಸಾಂತ್ವನ ಹೇಳ್ಬೇಕು ಅನ್ನೋ ಮನಸ್ಸಿದ್ರೆ ತಾವು ನಿಂತ್ಕೊಳ್ಳಿ, ಇಲ್ಲಾಂದ್ರೆ ಸುಮ್ ನಿಮ್ಮ ಪಾಡಿ ನೀವು ಇರಿ. ನಾವು ಹೋರಾಟನ ಪ್ರಜಾತಾಂತ್ರಿಕವಾಗಿ, ನಾವು ಅಂಬೇಡ್ಕರ್, ಗಾಂಧಿ, ಬಸವಣ್ಣ, ನಾವು ಆ ರೋಜ ಅಷ್ಟು ದೊಡ್ಡ ವಿದ್- ವಿದಾರ ವಿಚಾರವಂತರಲ್ಲ, ಆದರೂ ಕೂಡ ನಮಗೊಂದು ಒಂದು ಪರ್ಸೆಪ್ಷನ್ ಇದೆ, ನಮಗೊಂದು ಅರಿವಿದೆ. ಸಾಮಾಜಿಕ ಚಳುವಳಿ ಮಾಡುವಾಗ ನಲವತ್ತು ವರ್ಷ ಇತಿಹಾಸ ಇದೆ ಈ ನೆಲದಲ್ಲಿದೆ. ನಾವು ಹೆಂಗ್ ಮಾಡ್ಬೇಕು ನಮಗೂ ಅರ್ಥ ಆಗಿದೆ. ನಾವು ಶಾಂತಿಯುತವಾಗಿ ಯಾರಿಗೂ ತೊಂದರೆ ಕೊಡ್ದಂಗೆ ಮಾಡ್ತೀವಿ. ನೀವು ಸಾಧ್ಯ ಆದ್ರೆ ಸಾಧ್ಯ ಆದರೆ ಸಹಕರಿಸಿ, ಇಲ್ಲಾಂದ್ರೆ ನಿಮ್ಮನ್ನು ಕೂತ್ಕೊಂಡು ನೋಡಿ ಅಷ್ಟೇ. ಬಟ್ ತಾಕೀತ್ ಮಾಡೋದು, ಆಮೇಲೆ ಇದು ಮಾಡೋದು, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅನ್ನೋದು ಅವೆಲ್ಲ ನಡೆಯಲ್ಲ. ನನ್ನ ಕಳಕಳಿ ಮನವಿ ಇದೆ ಅಷ್ಟೇ.
ಉದಯ್ ಉದಯ್ ಈಗ.